ದೀಪಾವಳಿ ಆಚರಣೆಯ ಹಿಂದೆ ಸಾಕಷ್ಟು ಕಥೆಗಳಿದೆ. ಅದರಲ್ಲಿ ಒಂದು ಹಾಲ್ಗಡಲಿನಿಂದ ಲಕ್ಷ್ಮಿ ಹುಟ್ಟಿ ಬಂದ ದಿನ ಇದು ಅನ್ನೋದು. ಇದೇ ದಿನ ಲಕ್ಷ್ಮಿಯನ್ನ ವಿಷ್ಣು ವರಿಸ್ತಾನೆ ಕೂಡ. ಸಮುದ್ರ ಮಂಥನದ ಸಮಯದಲ್ಲಿ ಲಕ್ಷ್ಮಿಯ ಜನನವಾಗುತ್ತೆ ಈ ದಿನ. ಹಾಗಾಗಿನೇ ದೀಪಾವಳಿಯಲ್ಲಿ ಲಕ್ಷ್ಮಿ ಪೂಜೆ ಬಹಳ ವಿಶೇಷ. ಇನ್ನು ಇದೇ ದಿನ ನರಕಾಸುರನ ಸಂಹಾರವಾಗಿದ್ದು, ನರಕಾಸುರನಿಗೆ ಬ್ರಹ್ಮನಿಂದ ಒಂದು ವರವಿತ್ತು, ಈತ ತನ್ನ ತಾಯಿಯ ಕೈಯಲ್ಲೇ ಸಾಯೋದು ಅಂತ. ಆದ್ರೆ ನರಕಾಸುರನಿಗೆ ಗೊತ್ತಿತ್ತು ತನ್ನನ್ನ ಅತಿಯಾಗಿ ಪ್ರೀತಿಸುವ ತನ್ನ ತಾಯಿ ತನ್ನನ್ನ ಕೊಲ್ಲೋದಿಲ್ಲ ಅಂತ. ಆದ್ರೆ ಈತನ ತಾಯಿ ಭೂದೇವಿ ಕೃಷ್ಣನ ಹೆಂಡತಿ ಸತ್ಯಭಾಮೆಯಾಗಿ ತನ್ನ ಮುಂದಿನ ಜನ್ಮದಲ್ಲಿ ಹುಟ್ಟುತ್ತಾಳೆ. ಕೃಷ್ಣನ ವಿರುದ್ಧದ ಯುದ್ಧದಲ್ಲಿ ತನ್ನ ಪತಿ ಕೃಷ್ಣನೇ ಗಾಯಗೊಳ್ಳೋ ಹಾಗೆ ಮಾಡಿದ್ನಲ್ಲ ಅನ್ನೋ ಕೋಪದಲ್ಲಿ ಸತ್ಯಭಾಮೆ ನರಕಾಸುರನಿಗೆ ಬಲವಾಗಿ ಒಂದೇಟು ಕೊಟ್ಟಿದ್ದು, ಆತ ಆ ಹೊಡೆತವನ್ನ ತಾಳಲಾರದೆ ಅಸುನೀಗ್ತಾನೆ. ಇನ್ನು ಪ್ರತಿ ವರ್ಷ ಭೂಮಿಗೆ ಬಲಿ ಚಕ್ರವರ್ತಿ ತನ್ನ ಪ್ರಜೆಗಳನ್ನ ನೋಡೋದಕ್ಕೆ ಅಂತ ಬರುವ ದಿನ ಕೂಡ ಇದು ಬಲಿಪಾಡ್ಯಮಿ. ಪಾಂಡವರ ಹನ್ನೆರಡು ವರ್ಷದ ಅರಣ್ಯವಾಸ ಹಾಗೂ ಒಂದು ವರ್ಷದ ಅಜ್ಞಾತವಾಸ ಕೊನೆಗೊಂಡು ಅವರು ವಾಪಸ್ ತಮ್ಮ ರಾಜ್ಯಕ್ಕೆ ಹಿಂದಿರುಗಿದ ದಿನ, ಜನರೆಲ್ಲ ದೀಪ ಹಚ್ಚಿ ಇವರನ್ನ ಸ್ವಾಗತಿಸಿದಂಥ ದಿನ ಕೂಡ ದೀಪಾವಳಿ ಅನ್ನೋದು ಪ್ರತೀತಿ.